2 ದಿವಸದ ಹಿಂದೆ ಆಕ್ಚುಲಿ ನಾನು ಸರ್ ಕ್ಲಾಸ್ ಶುರು ಆದಾಗ ಹೊರಗಡೆ ಗಾಡಿಯಲ್ಲಿದ್ದೆ. ಅದನ್ನ ಹಂಗೆ ಹಾಕೊಂಡ್ ಕೇಳಿಸ್ಕೊಂಡ್ ಬರ್ತಾ ಇದ್ದೆ. 8 ಗಂಟೆಗೆ ತಲುಪದೆ ಬೇಗ ದಡಬಡ ಅಂತ ಹೇಳಿ ನಾನು ಲಿಫ್ಟ್ ಅಲ್ಲಿ ಹೋದ್ರೆ, ನಾವು ಅಪಾರ್ಟ್ಮೆಂಟ್ ಅಲ್ಲಿ ಇರೋದು, ಸೊ ಸೆಕೆಂಡ್ ಫ್ಲೋರ್ ಅಲ್ಲಿ ಲಿಫ್ಟ್ ಅಲ್ಲಿ ಹೋದ್ರೆ ಸಿಗ್ನಲ್ ಹೊಟ್ಟೋಗುತ್ತೆ ಅಂತ ಹೇಳಿ ನಾನು ಮೆಟ್ಲು ಹತ್ಕೊಂಡು ದಡಬಡ ಅಂತ ಬಂದೆ. ಬಂದ್ಬಿಟ್ಟು ಆನ್ ಮಾಡ್ಕೊಂಡು ಕೂತ್ಕೊಂಡೆ. ಆವಾಗ ಈ ಮೊಣಕಾಲ್ಗೂ ಆಮೇಲೆ ಕೆಳಗಡೆ ಆಂಕಲ್ಗೂ ಜಾಯಿಂಟ್ ಆಗಿರುತ್ತಲ್ಲ ಶಿನ್ ಬೋನು, ಎಷ್ಟು ನೋವ್ತಾ ಇತ್ತು ಬಲ್ಗಾಲಿಂದು ಅಂದ್ರೆ ನನ್ಗೆ ಒಂಥರ ಕ್ಲಾಸಲ್ಲಿ ಅವ್ರಿಗೆ ಹೇಳ್ತಿರೋದು ನಂಗೆ ಡೈವರ್ಟ್ ಮಾಡಕ್ಕೆ ಆಗ್ಲಿಲ್ಲ. ಸೊ ಅವರು ಒಂದು ವಿಡಿಯೋನಲ್ಲಿ ಅವರು number 2 sky blue pain killer ತರ ಕೆಲಸ ಮಾಡುತ್ತೆ ಅಂತ ಹೇಳಿ ಜ್ಞಾಪಕ ಇತ್ತು.
ಓಕೆ, ಹೌದು,
ನನ್ಗೆ ಯಾವ ರಿಫ್ಲೆಕ್ಸ್ ಜಾಯಿಂಟ್ ಇನ್ನು ನನ್ಗೆ ಕಲ್ತ್ಕೋತಾ ಇದ್ದೀನಿ, ಇನ್ನೂ ಅಷ್ಟೊಂದು ತಲೆಗೆ ಬರ್ಲಿಲ್ಲ. ಡೈರೆಕ್ಟ್ ಆಗಿ ಅದೇ ಎಲ್ಲಿ ನೋವ್ತಿತ್ತು ಅಲ್ಲಿ ಬರ್ಕೊಂಡ್ಬಿಟ್ಟೆ. Immediate pain relief sir.
Super ಆಗಿ ವರ್ಕ್ ಆಗುತ್ತೆ. Number 2 sky blue pain killer ತರ ವರ್ಕ್ ಆಗುತ್ತೆ.
ಅದೇ ಮಾತ್ರೆ ತಗೊಂಡ್ರು ಅದು ಹೊಟ್ಟೆ ಒಳಗ್ ಹೋಗಿ ಅಬ್ಸಾರ್ಬ್ ಆಗಿ ಅದು ಕೆಲಸ ಮಾಡಕ್ ಒಂದ್ 20 ನಿಮಿಷನಾರು ಬೇಕು.
ಹೌದು,
ಎಷ್ಟು ಬೇಗ ರಿಲೀಫ್ ಆಯ್ತು ಅಂದ್ರೆ ನಂಗೆ ತುಂಬಾ ಆಶ್ಚರ್ಯ ಆಗೋಯ್ತು. Thank you so much Basava Acu ಅಕಾಡೆಮಿಗೆ.
Super super.
ನಂಗೆ ಒಂದ್ ತಿಂಗಳ ಹಿಂದ್ ಗೊತ್ತಾಯ್ತು. ನಾನು ರೆಗ್ಯುಲರ್ ಆಗಿ ನೋಡ್ತಾ ಇದ್ದೀನಿ ಸರ್ ವಿಡಿಯೋಸು, ನಿಮ್ಗಳದ್ದೆಲ್ಲ ರೆಗ್ಯುಲರ್ ಆಗಿ ನೋಡ್ತೀನಿ, ಅಪ್ಲೈ ಮಾಡ್ತಾ ಇದ್ದೀನಿ.